Hi friends, welcome back to my YouTube channel. ಇದು ram navamiಯ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನಾನು ಒಂದು ಒಂಬತ್ತು ಗಂಟೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ತಿಂಡಿ ಎಲ್ಲ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ. ನಾನಿನ್ನೂ ಟಿಫಿನ್ ತಿಂದಿಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟು ದೇವ್ರ ಪೂಜೆ ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಪ್ರಸಾದ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ram navami special ಅಂದರೆ kosambari ಮತ್ತು ಪಾನಕ ಮಜ್ಜಿಗೆ ಮಾಡಬೇಕು. ನಾನಿವತ್ತು ಪಾನಕ ಮತ್ತು kosambari ಎರಡೇ ಮಾಡಿದ್ದೆ. ಬನ್ನಿ ಇವತ್ತು ಶೇರ್ ಮಾಡ್ತೀನಿ kosambariನ ನಾನು ಹೇಗೆ ಮಾಡಿದೆ. ಸಿಂಪಲಾಗಿ ಮನೇಲಿರೋ ಪದಾರ್ಥಗಳನ್ನೇ ಬಳಸಿ ಮಾಡಿದ್ದೀನಿ. ನಾನೀಗ ಮೊದಲಿಗೆ ಸೌತೆಕಾಯನ್ನು ನೀಟಾಗಿ ಎರ್ದಿಟ್ಕೊತಾ ಇದ್ದೀನಿ. ಬೇಗ ಬೇಗ ಪ್ರಸಾದ ಎಲ್ಲ ಮಾಡಿ ದೇವಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ನಾನು ದೇವರಾಜಿಗೆ ಮುದ್ದೆ ಮಾಡಿಕೊಟ್ಬಿಟ್ಟು ರಾಮನ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತಲ್ಲಿ ಭಜನೆ ಎಲ್ಲ ಇದೆ, ಅಮ್ಮ ಅವರೆಲ್ಲ ಸೇರ್ಕೊಂಡು ಮಾಡ್ತಾ ಇರೋದಲ್ವ, ಹಾಗಾಗಿ ಹನ್ನೆರಡು ಗಂಟೆ ಹೊತ್ತಿಗೆಲ್ಲ ಬನ್ನಿ, ಭಜನೆ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೇಯ್ನಾಗಿ ರಾಮನಿಗೆ ಶ್ರೀರಾಮನ ಹೆಸರೇಳಿ ದೀಪ ಹಚ್ಚಿ ನೂರ ಎಂಟು ಬಾರಿ ಶ್ರೀರಾಮನ ಭಜನೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ ಶ್ರೀರಾಮ ಶ್ರೀರಾಮ ಅನ್ನೋದನ್ನು ನಾವು ಬಾಯಲ್ಲಾರು ಪಠಿಸ್ಬೋದು, ಇಲ್ಲ ರಾಮಂದು ಶ್ರೀರಾಮನ ಬುಕ್ಕೇ ಸಿಗತ್ತೆ, ಅದನ್ನು ಅದರಲ್ಲಾದ್ರೂ ನೂರ ಎಂಟು ಸಲ ಬರಿಬೋದು ಹೇಳಲಿಕ್ಕಾಗಲಿಲ್ಲ ಅಂದರೆ. ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋಂಥ ಕೋರಿಕೆಗಳು ಈಡೇರುತ್ತೆ ಅನ್ನೋದು ನಂಬಿಕೆ. ಹಾಗೆ ನಮಗೇನೇ ಕಷ್ಟ ಬರಲಿ ರಾಮನ ಹೆಸ್ರು ಹೇಳ್ಕೊಂಡು ನಾವು ಪೂಜೆ ಮಾಡಿದ್ದೇ ಆದರೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಅಮ್ಮ ಅಂತೂ ವಾರ ವಾರ ಶನಿವಾರದೊತ್ತು ಯಾರು ಮಾಡಲಿ ಬಿಡಲಿ ರಾಮಂದ್ರೆ ಎಲ್ಲ ಒರೆಸಿ ಅಮ್ಮನ ಕೈಲಿ ಆಗಿದ್ದ ಪ್ರಸಾದ ಮಾಡಿಟ್ಟು ಪೂಜೆನ ಮಾಡ್ಕೊಂಬರುತ್ತಮ್ಮ. ಹಾಗಾಗಿ ನಾವು ಕೂಡ ram navamiನ ಈ ರೀತಿಯಾಗಿ ಸಿಂಪಲಾಗಿ ಮಾಡಿದ್ವಿ ಇವತ್ತು. ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ವೀಡಿಯೋಸ್ನ ನೋಡ್ತಾ ಇರೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಹಾಗೆ ನಾನು ಪಾನಕಕ್ಕೆ ಬ್ಯಾಲ್ದಣ್ಣನ್ನ ಬಳಸಿ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನೀವು ಬೇಕಾದ್ರೆ ಮಸಕ್ ಮೆಲನ್ ಸಹ ಬಳಸ್ಬೋದು. ಬ್ಯಾಲ್ದಣ್ಣು ರಾಮನಿಗೆ ತುಂಬ ಪ್ರಿಯವಾದ ಹಣ್ಣು, ಹಾಗೆ ನಮ್ಮ ಭಾರತ ದೇಶಕ್ಕೆ ಸೇರಿರುವಂಥ ಹಣ್ಣಿದು. ಹಾಗಾಗಿ ನಮ್ಮ ದೇಹಕ್ಕೆ ಬೇಗನೆ ಒಗ್ಗತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ತುಂಬಾ ನ್ಯೂಟ್ರಿಷನ್ಸ್ ತುಂಬಿರೋದ್ರಿಂದ ನೂರಾರು ನಮ್ಮ ದೇಹಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಬೇಸಿಗೆ ಅಂತ ಕಾಲದಲ್ಲಿ ನಮ್ಮ ದೇಹನ ತುಂಬ ತಂಪಾಗಿಟ್ಟು ನಮ್ಮ ದೇಹದಲ್ಲಿ ಮಲಬದ್ಧತೆ ಆಗದಿರೋ ರೀತಿ ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಇದರಲ್ಲಿ ಹೇಳ್ಬೇಕಂದ್ರೆ ಕ್ಯಾಲ್ಶಿಯಮು, ರಂಜಕ, ಪೊಟ್ಯಾಷಿಯಮು ಜೊತೆಗೆ ಫಾಸ್ಫರಸ್, ಹಾಗೆಯೇ ನಾರಿನಾಂಶ, ವಿಟಮಿನ್ ಸಿ ಇವೆಲ್ಲ ಹೇರಳವಾಗಿರೋದ್ರಿಂದ ಒಂದೇ ಹಣ್ಣಲ್ಲಿ ನಮ್ಮ ದೇಹಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ನ್ಯೂಟ್ರಿಷನ್ಸು ಸಿಗತ್ತೆ ಅಂತಲೇ ಹೇಳ್ಬೋದು. ಈ ಬಾಯಿಯ ದುರ್ವಾಸನೆಯಿಂದ ದೂರ ಉಳಿಬೋದು ಈ ಹಣ್ಣಿನ ಸೇವನೆಯಿಂದ. ಹಾಗೆಯೇ ಹೊಟ್ಟೆ ಹುಣ್ಣು ಅಂತಾರೆ, ಅಲ್ಸರ್ ಅಂತಾರೆ ಗೊತ್ತಾ, ಆ ಒಂದು ಕಾಯಿಲೆಯಿಂದ ಸಹ ದೂರ ಉಳಿಬೋದು ಈ ಹಣ್ಣಿನ ಸೇವನೆಯಿಂದ ಅನ್ಬೋದು. ಜೊತೆಗೆ ತುಂಬ ಕಫ ಕಟ್ಟಿರುತ್ತೆ, ತುಂಬ ದಿನದಿಂದ ಕೆಮ್ಮೋದಕ್ಕಾಗ್ತಾ ಇಲ್ಲ, ಉಸಿರಾಡೋದಕ್ಕಾಗ್ತಾಯಿಲ್ಲ, ವೀಸಿಂಗ್ ಪ್ರಾಬ್ಲಮ್ ಇದೆ ಅನ್ನೋರು ಈ ಹಣ್ಣಿಗೆ ಕೆಂಪು ಕಲ್ ಸಕ್ಕರೆ ಬಲ್ ಬಳಸಿ ನಾವು ಪಾನಕ ಅಥವಾ ಹಾಗೆಯೇ ಸೇವಿಸೋದ್ರಿಂದ ಈ ಒಂದು ಸಮಸ್ಯೆಗಳಿಂದ ದೂರ ಉಳಿಬೋದು. ಹೆಲ್ತಿಯಾಗಿಡುತ್ತೆ. ವಿಟಮಿನ್ ಸಿ ಕೊರತೆಯಿಂದ ಬರುವಂಥ ರೋಗ ರೋಗ ರುಜಿನಗಳಿಂದ ದೂರ ಇಡೋದಕ್ಕೂ ಸಹ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಮ್ಮ ರಂಜಕ ಹೆಚ್ಚಾಗಿರೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯನೂ ಸಹ ವೃದ್ಧಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬೇಸಿಗೆ ಅಂತ ಕಾಲದಲ್ಲಿ ಈ ಫ್ರೂಟ್ಸು ತುಂಬಾ ಸಿಗುತ್ತೆ. ಸೀಸನಲ್ ಫುಡ್ ಫ್ರೂಟ್ಸ್ ಆಗಿರೋದ್ರಿಂದ ಈ ಟೈಮಲ್ಲಿ ಆದಷ್ಟು ಸೇವನೆ ಮಾಡಿ, ಹಾಗೆಯೇ ಇದರ ಲಾಭಾಂಶನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ತಿಳ್ಕೊಂಡಿರೋ ಅಷ್ಟು ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈಗ ನಾನು ಚೆನ್ನಾಗಿ ಕಿವುಚ್ಕೊಂಡು ಅದ್ರ ಮೇಲ್ಗಡೆ ಇರುವಂಥ ತೊಗಟೆ ಮತ್ತು ಬೀಜಗಳನ್ನೆಲ್ಲ ಬೇರ್ಪಡಿಸ್ಕೊತಾ ಇದ್ದೀನಿ. ನಾನು ಸೋಸ್ಕೊಳ್ಳೋದಕ್ಕೆ ಹೋಗಲ್ಲ, ಆದಷ್ಟು ನಾರಿನಾಂಶ ಹೊರಗಡೆ ಹೋಗುತ್ತೆ ಅಂದ್ಬಿಟ್ಟು ಕೈಲೇ ಎಷ್ಟಾಗುತ್ತೋ ಅಷ್ಟು ತೆಗ್ದಿಡ್ತೀನಿ. ಚೆನ್ನಾಗಿ ಕಿವುಚ್ಕೊಂಡಿದ್ದಾಯ್ತಲ್ವ, ನಾನು ಒಂದು ಹಣ್ಣನ್ನು ಬಳಸಿ ಮಾಡ್ತಾಯಿದ್ದೀನಿ. ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಏನಂತಾರೆ ಏಲಕ್ಕಿ ಪೌಡರ್ ಕೂಡ ಬಳಸ್ಬೋದು. ನಾನಿವತ್ತು ಸ್ವ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಅರ್ಧ ಹೋಳು ನಿಂಬೆಹಣ್ಣು, ಒಂದು ಬ್ಯಾಲ್ದಹಣ್ಣು, ಸ್ವಲ್ಪ ಬೆಲ್ಲನ ಬಳಸಿ ಪಾನಕನ ಮಾಡ್ತಾಯಿದ್ದೀನಿ. ದೇವರಿಗೆ ನೈವೇದ್ಯ ಎಲ್ಲ ಆದಮೇಲೆ ಬೇಕಾದ್ರೆ ಕುಡಿಯುವಾಗ ಒಂದು ಸ್ವಲ್ಪ ಚಾಟ್ ಮಸಾಲ, ತಪ್ಪಿದ್ರೆ ಕಪ್ಪು ಉಪ್ಪು ಅಂತಾರಲ್ಲ, ಬ್ಲ್ಯಾಕ್ ಸಾಲ್ಟು, ಅದಾದರೂ ಸರಿ, ಇಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ನಾರು ಹಾಕ್ಕೊಂಡು ಕುಡಿದ್ರೆ ಚಟ್ಪಟ ಫ್ಲೇವರ್ ಥರನೂ ಸಿಗತ್ತೆ, ಬಾಯಿಗೆ ಚಟ್ಪಟ ಅನ್ನಿಸ್ತಾ ಇರತ್ತೆ ಅಂತಲೇ ಹೇಳ್ಬೋದು. ನಾನೀಗ ದೇವ್ ನೈವೇದ್ಯಕ್ಕೆ ಇಡಬೇಕಲ್ವ, ಹಂಗಾಗಿ ಇವನ್ನೇನು ಬೆ ಬರ ಬೆರೆಸ್ತಾ ಇಲ್ಲ. ನಾನು ಏಲಕ್ಕಿ ಕೂಡ ಹಾಕ್ತಾಯಿಲ್ಲ, ಯಾಕೆಂದರೆ ನನಗೆ ಈ ಬ್ಯಾಲ್ದಣ್ಣಾಗಿರ್ಬೋದು, ಈ ಮಸಕ್ ಮಿಲನ್ನಲ್ಲಿ ನನಗೆ ಏಲಕ್ಕಿ ಹಾಕ್ಬಿಟ್ರೆ ನನಗೆ ಆ ಹಣ್ಣಿಂದು ಫ್ರೇಗ್ರೆನ್ಸು ಸಿಗ್ತಾ ಇರಲ್ಲ, ಬರೀ ಏಲಕ್ಕಿದೇ ಫ್ಲೇವರ್ ಬಂದುಬಿಡುತ್ತೆ. ಒಂದು ಹಾಕ್ಬಿಟ್ರೆ ಅದು ಫ್ರೇಗ್ರೆನ್ಸ್ನೇ ತಿನ್ಕೊಂಬಿಡುತ್ತೆ ಏಲಕ್ಕಿ ಅನ್ನೋದು. ನಾನು ಹಂಗಾಗಿ ಈ ಥರ ಹಣ್ಣುಗಳಿಗೆ ನಾನು ಬಳಸೋದಕ್ಕೆ ಹೋಗಲ್ಲ ಏಲಕ್ಕಿನ. ನಿಮ್ಮ ಈಗ ಚೆನ್ನಾಗಿ ಕಿವುಚಿದ್ದಾಯ್ತಲ್ವ, ಬೆಲ್ಲನೂ ಚೆನ್ನಾಗಿ ಚೆನ್ನಾಗಿ ಕರಗಿಸಿದ್ನ ನಾನು ಸೋಸ್ಕೊತಾ ಇದ್ದೀನಿ, ಧೂಳು ಕಲ್ಲು ಏನಾದ್ರು ಇರುತ್ತೆ ಅಂದ್ಬಿಟ್ಟು. ಒಂದು ಕಾಲು ಟೀ ಸ್ಪೂನ್ ಉಪ್ಪಿನ ಪುಡಿ ಹಾಕಿದ್ರೆ ಶ್ರೀರಾಮನವಮಿಯ ಪಾನಕ ರೆಡಿ ಆಗಿಬಿಡತ್ತೆ, ಬ್ಯಾಲ್ದಣ್ಣಿನ ಪಾನಕ. ಈಗ ದೇವ್ರ ಮುಂದೆ ನೈವೇದ್ಯ ಮಾಡೋ ಟೈಮು. ಈಗೆಲ್ಲ ಒಂದು ಬಟ್ಲು ಲೋಟಕ್ಕೆ ಪಾನಕ kosambari ಹಾಕ್ಕೊತೀನಿ. ಮಜ್ಜಿಗೆ ಕೂಡ ಮಾಡ್ಬೋದು, ನಾನು ಮಜ್ಜಿಗೆ ಮಾಡಲಿಲ್ಲ, ಬರೀ ಪಾನಕ ಮತ್ತು kosambari ಮಾತ್ರ ಮಾಡಿದ್ದೆ. ಕೋಸಂಬರಿಗೆ ನಾನು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಹೆಸರುಬೇಳೆ, ಹಾಗೆ ಸೌತೆಕಾಯಿ, ಉಪ್ಪು, ಕಾಯಿ ತುರಿ ಇಷ್ಟೇ ಹಾಕಿದ್ದೆ. ಬೇಕಿದ್ದರೆ ಕ್ಯಾರೆಟು ಒಗ್ಗರಣೆ ಕೂಡ ಹಾಕೋಬೋದು.
ರಾಮನಿಗೆ ತುಳಸಿ ಕೂಡ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನು ನೈವೇದ್ಯ ಮೇಲೆ ಒಂದು ತುಳಸಿಯ ಎಲೆ ಇಟ್ಟು ಪೂಜೆ ಮಾಡಿದೆ. ಈಗ ನಾನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನೆಕ್ಸ್ಟು ನಿಮಗೆ ಸಿಗ್ತೀನಿ. ಅಯೋಧ್ಯೆಯಿಂದ ಪ್ರತಿ ಮನೆಗೂ ಅಯೋಧ್ಯೆ ರಾಮ ಮಂದಿರ ಫೋಟೋ ಮತ್ತು ಅಕ್ಷತೆ ಕೊಟ್ಟಿದ್ರಲ್ವ, ಆ ರಾಮ ಮಂದಿರ ಫೋಟೋನ ಇಟ್ಟಿದ್ದೀನಿ. ಅದ್ರ ಮುಂದೆನೇ ನಾನು ನೈವೇದ್ಯನ ಮಾಡಿ ಪೂಜೆ ಮಾಡಿದೆ. ಈಗ ಆ ಪ್ರಸಾದನ ತೊಗೊಂಡು ಬಂದು ಮಿಕ್ಕಿರೋವಂಥ ಜ್ಯೂಸ್ಗೆ ಮತ್ತು ಕೋಸಂಬರಿಗೆ ಮಿಕ್ಸ್ ಮಾಡಿ ಎಲ್ಲರಿಗೂ ಸಿಗಲಿ ಅಂದ್ಬಿಟ್ಟು ಈ ಥರ ಮಾಡಿಟ್ಟೆ. ಈಗ ಎಲ್ಲರೂ kosambari ಪಾನಕ ಎಲ್ಲನೂ ಕುಡಿದ್ವಿ. ಈ ರೀತಿಯಾಗಿ ಇಟ್ಟು ಒಂದು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಹಾಗೆ ರುಚಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಈಗ ದೇವರಾಜಿಗೆ ಮುದ್ದೆ ಮಾಡಿಕೊಟ್ಬಿಟ್ಟು ನಾನು ರಾಮ ಮಂದಿರಕ್ಕೆ ಹೋಗ್ತೀನಿ. ನಾನೇನು ತಿಂಡಿ ತಿಂದಿಲ್ಲ, ಅಲ್ಲೇ ಹೋಗಿ ಪ್ರಸಾದ ಕೊಡ್ತಾರೆ ಅಲ್ವಾ, ಅದನ್ನೇ ತಿಂತೀನಿ. ಇಲ್ಲಿ ಮಾತ್ರ kosambari ಮತ್ತು ಪಾನಕ ಕುಡ್ದಿದ್ದೀನಿ. ಹಾಗೆ ಬ್ಲೌಸ್ ಕೂಡ ಫಿನಿಶ್ ಆಗಿದೆ, ಹುಕ್ಸ್ ಎಲ್ಲ ಹಾಕಬೇಕಿತ್ತು, ಹಾಗೆ ತಗೊಂಡೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ ನಿಮಗೆ. ಹಾಗೆ ನೋಡಿದ್ರಿ ಅಲ್ವಾ ಭಜನೆ ಎಷ್ಟು ಚೆನ್ನಾಗಿತ್ತು ಅಂತ. ನಾವು ಕೂಡ ಪೂಜೆ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಮನೆಗೆ ಬಂದ್ವಿ. ಅವರು ಪುಳಿಯೋಗರೆ, ಹಣ್ಣು ತುಪ್ಪ ಮತ್ತು kosambari ಪಾನಕನ ಮಾಡಿದರು. ಪ್ರಸಾದ ಎಲ್ಲ ತಿನ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲಿದ್ದ ಕಾರಣ ಹೋಗಿ ರೆಸ್ಟ್ ಮಾಡಿಬಿಟ್ವಿ. ನೈಟ್ ಊಟಕ್ಕೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಚಪಾತಿ ಮಾಡ್ಕೊಂಡಿದ್ವಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಈ ವ್ಲಾಗು. ಬೇಲದ ಹಣ್ಣಿನ ವಿಶೇಷತೆನ ನಾನು ತಿಳ್ಕೊಂಡು ನಿಮಗೂ ತಿಳಿಸಿದ್ದೀನಿ. ಹಾಗೆ ಶ್ರೀರಾಮನವಮಿ ಹಬ್ಬದ ಹಬ್ಬದ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಜೈ ಶ್ರೀರಾಮ್, ನಮಸ್ಕಾರ, ಬಾಯ್.